ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಸುಂದರ ಕಾಂಡಕ್ಕೆ ಸ್ವಾಗತ. ಭಾಗವತೋತ್ತಮನಾದ ವಿಭೀಷಣನಿಂದ ಸೀತೆಯು ಲಂಕೆಯಲ್ಲಿ ಎಲ್ಲಿರುವಳು ಹಾಗೂ ಆಕೆಯನ್ನು ನೋಡುವುದು ಹೇಗೆ, ಈ ವಿಚಾರವೆಲ್ಲವನ್ನು ತಿಳಿದುಕೊಂಡು ಆಂಜನೇಯನು ಆ ಅಶೋಕವನಕ್ಕೆ ಬಂದು ಅಲ್ಲಿ ಶಿಂಶುಪ ವೃಕ್ಷದ ಕೆಳಗೆ ಒಂಟಿಯಾಗಿ ಕುಳಿತಿರುವ ಸೀತೆಯನ್ನು ಕಾಣುತ್ತಾನೆ. ದೀನವದನೆಯಾಗಿ ತನ್ನ ಪಾದಗಳನ್ನೇ ನೋಡುತ್ತಾ ಕುಳಿತಿದ್ದ ಸೀತೆಯ ಬಳಿಗೆ ಬಂದು ರಾವಣನು ವಿಧ ವಿಧವಾದ ರೀತಿಯಲ್ಲಿ ಸಮಾಧಾನ ಮಾಡಿ ಹೆದರಿಸುತ್ತಾ ಬೆದರಿಸುತ್ತಾ ಆಕೆಯನ್ನು ತನ್ನ ಖಡ್ಗದಿಂದ ಕೊಂದೇ ಬಿಡುತ್ತೇನೆ ಎನ್ನುವಂತೆ ನೋಡುತ್ತಾನೆ. ಆದರೆ ಸೀತಾದೇವಿಯು ಅಷ್ಟೇ ತನದಿಂದ ಉತ್ತರವನ್ನು ಕೊಟ್ಟು ಶ್ರೀರಾಮನಿಗೆ ಹೋಲಿಸಿ ರಾವಣನನ್ನು ಮೂದಲಿಸುತ್ತಾಳೆ. ಕೋಪದಿಂದ ರಾವಣನು ಆಕೆಯನ್ನು ಕೊಲ್ಲಲೆಂದು ಮುಂದಾದಾಗ ಆತನ ಹಿರಿಯ ಪತ್ನಿಯಾದ ಪಟ್ಟದ ರಾಣಿಯಾದ ಮಂದೋದರಿಯು, ಮಯಸುತೆಯಾದ ಮಂದೋದರಿಯು ಅವನನ್ನು ತಡೆದು ಅರಮನೆಗೆ ಹಿಂದಕ್ಕೆ ಕರೆದುಕೊಂಡು ಹೋಗುತ್ತಾಳೆ. ರಾವಣನ ಆಜ್ಞೆಯಂತೆ ರಾಕ್ಷಸಿಯರು ಸೀತೆಯನ್ನು ಸುತ್ತುವರಿದು ಆಕೆಗೆ ವಿಧ ವಿಧವಾದ ರೀತಿಯಲ್ಲಿ ಹಿಂಸೆ ಕೊಡಲಾರಂಭಿಸುತ್ತಾರೆ. ಆ ರಕ್ಕಸಿಯರಲ್ಲಿ ತ್ರಿಜಟ ಎಂಬ ಓರ್ವ ರಾಕ್ಷಸಿಯು ಎದ್ದಳು. ಆಕೆ ರಾಮಚರಣಾನುರಾಗಿಯೂ ವಿವೇಕವತಿಯೂ ಆಗಿದ್ದಳು. ಆಕೆಯು ಎಲ್ಲರನ್ನೂ ಕರೆದು ತನಗೆ ಬಿದ್ದ ಸ್ವಪ್ನದ ವೃತ್ತಾಂತವನ್ನು ತಿಳಿಸುತ್ತಾ, ನೀವೆಲ್ಲರೂ ಸೀತೆಯ ಸೇವೆ ಮಾಡಿ ನಿಮ್ಮ ಶ್ರೇಯಸ್ಸನ್ನು ಮಾಡಿಕೊಳ್ಳಿರಿ ಎಂದು ಹೇಳಿದಳು. ನನಗೆ ಬಿದ್ದ ಕನಸು ಇಂತಿತ್ತು. ಒಂದು ಕಪಿಯು ಲಂಕೆಯನ್ನೆಲ್ಲ ಸುಟ್ಟು ಹಾಕಿತು. ರಾಕ್ಷಸನ ಎಲ್ಲ ಸೈನ್ಯವು ಹತವಾಗಿತು. ರಾವಣನು ದಿಗಂಬರನಾಗಿ ಕತ್ತಿಯ ಮೇಲೆ ಕುಳಿತಿದ್ದಾನೆ. ಅವನ ತಲೆ ಬೋಳಾಗಿದೆ. 20 ತೋಳುಗಳು ಕತ್ತರಿಸಿ ಹೋಗಿವೆ. ಈ ಪ್ರಕಾರ ಅವನು ದಕ್ಷಿಣ ದಿಕ್ಕಿನ ಯಮಪುರಿಗೆ ಹೋಗುತ್ತಿರುವನು. ಲಂಕೆಯು ವಿಭೀಷಣನಿಗೆ ದೊರೆತಂತಾಗಿದೆ. ಊರಲ್ಲೆಲ್ಲ ಶ್ರೀರಾಮನ ಜಯಕಾರ ಮೊಳಗುತ್ತಿದೆ. ಆಗ ಪ್ರಭು ರಾಮಚಂದ್ರನು ಸೀತೆಯನ್ನು ಕರೆಕಳುಹಿಸಿದನು. ಈ ಸ್ವಪ್ನವು ಬೇಗನೆ 4 ದಿನಗಳಲ್ಲಿ ನಿಜವಾಗುವುದು ಎಂದು ನಾನು ಘಂಟಾಘೋಷವಾಗಿ ಹೇಳುತ್ತೇನೆ. ಆಕೆಯ ಮಾತನ್ನು ಕೇಳಿ ರಾಕ್ಷಸಿಯರೆಲ್ಲ ಭಯಗೊಂಡು ಜಾನಕಿಯ ಚರಣಗಳಿಗೆ ಎರಗಿದರು. ಬಳಿಕ ಅವರೆಲ್ಲರೂ ಬೇರೆ ಬೇರೆ ದಿಕ್ಕುಗಳಿಗೆ ಹೊರಟು ಹೋದರು. ಒಂದು ತಿಂಗಳು ಕಳೆಯುತ್ತಲೇ ನೀಚನಾದ ರಾವಣನು ತನ್ನನ್ನು ಕೊಂದೇ ಬಿಡುವನು ಎಂದು ಸೀತೆಯು ಯೋಚಿಸತೊಡಗಿದ್ದಳು. ಸೀತಾದೇವಿಯು ಕೈಜೋಡಿಸಿಕೊಂಡು ತ್ರಿಜಟೆಯಲ್ಲಿ ಹೇಳಿದಳು, ಅಮ್ಮ, ಈ ದುಃಖಮಯ ಸಮಯದಲ್ಲಿ ನೀನೇ ನನಗೆ ಒಡನಾಡಿಯು. ನನ್ನ ಈ ಶರೀರವನ್ನು ತ್ಯಜಿಸಲು ಬೇಕಾದ ಯಾವುದಾದರೂ ಉಪಾಯವನ್ನು ಮಾಡು. ವಿರಹವು ಅಸಹನೀಯವಾಗಿದೆ, ಇನ್ನು ತಾಳಲಾರೆ. ಕಟ್ಟಿಗೆಗಳನ್ನು ತಂದು ಚಿತೆಯನ್ನು ನಿರ್ಮಿಸಿ ಬೆಂಕಿಯನ್ನಿಡು. ಎಲೈ ಬುದ್ಧಿಮತಿಯೇ, ನೀನು ನನ್ನ ಪ್ರೀತಿಯನ್ನು ಅಂದರೆ ಪತಿಭಕ್ತಿಯನ್ನು ಸತ್ಯಗೊಳಿಸಲು ಸಹಕರಿಸು. ಶೂಲದಂತಿರುವ ರಾವಣನ ಮಾತುಗಳನ್ನು ನಾನು ಕೇಳಲಾರೆ. ಸೀತೆಯ ಮಾತನ್ನು ಕೇಳಿ ತ್ರಿಜಟೆಯು ಅವಳ ಕಾಲಿಗೆರಗಿ ಅವಳನ್ನು ಸಂತೈಸಿದಳು. ಶ್ರೀರಾಮಚಂದ್ರನ ಬಲ ಪರಾಕ್ರಮಗಳನ್ನು, ಕೀರ್ತಿಯನ್ನು ಬಣ್ಣಿಸಿದಳು. ಎಲೈ ಸುಕುಮಾರಿಯೇ, ಈ ರಾತ್ರಿಯ ವೇಳೆಯಲ್ಲಿ ಬೆಂಕಿ ದೊರೆಯದು ಎಂದು ಹೇಳಿ ಅವಳು ತನ್ನ ಮನೆಗೆ ತೆರಳಿದಳು. ಆಗ ಸೀತೆಯು ಮನಸ್ಸಿನಲ್ಲೇ ಇಂತು ಯೋಚಿಸತೊಡಗಿದಳು. ಅಯ್ಯೋ, ವಿಧಾತನೂ ಕೂಡ ನನಗೆ ಪ್ರತಿಕೂಲನಾಗಿರುವನು. ಈಗ ನಾನು ಏನು ಮಾಡಲಿ? ಬೆಂಕಿ ದೊರೆಯದೆ ಹೋಯಿತಲ್ಲ, ನೋವು ತೊಲಗದು. ಆಕಾಶದಲ್ಲಿ ಬೆಂಕಿಯು ಅಂದರೆ ನಕ್ಷತ್ರಗಳು ತೋರುತ್ತವೆ, ಆದರೆ ಭೂಮಿಯ ಮೇಲೆ ಒಂದೂ ಉದುರುವುದಿಲ್ಲವಲ್ಲ. ಚಂದ್ರನು ಅಗ್ನಿಮಯನಾಗಿದ್ದಾನೆ, ಆದರೆ ಅವನು ಕೂಡ ನಾನು ಹತಭಾಗ್ಯಳೆಂದು ತಿಳಿದು ಬೆಂಕಿಯನ್ನು ಸುರಿಸುವುದಿಲ್ಲವಲ್ಲ. ಎಲೈ ಅಶೋಕ ವೃಕ್ಷವೇ, ನೀನಾದರೂ ನನ್ನ ವಿನಂತಿಯನ್ನು ಆಲಿಸು. ನನ್ನ ಶೋಕವನ್ನು ಕಳೆದು ಅಶೋಕವೆಂಬ ನಿನ್ನ ಹೆಸರನ್ನು ಸಾರ್ಥಕಪಡಿಸಿಕೊ. ನಿನ್ನ ಹೊಸ ಹೊಸ ಚಿಗುರುಗಳು ಬೆಂಕಿಯಂತಿವೆ. ಯಾವ ಸಂಕೋಚವನ್ನೂ ಇಟ್ಟುಕೊಳ್ಳದೆ ಬೆಂಕಿಯನ್ನು ಕೊಡು. ಈ ವಿರಹವನ್ನು ತುತ್ತ ತುದಿಗೆ ಮುಟ್ಟಿಸಬೇಡ. ಈ ವಿಧವಾಗಿ ವಿರಹದಿಂದ ತುಂಬಾ ವ್ಯಾಕುಲಳಾಗಿರುವ ಸೀತೆಯನ್ನು ನೋಡಿದ ಹನುಮಂತನು ಕ್ಷಣವೊಂದನ್ನು ಕಲ್ಪದಂತೆ ಕಳೆದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.